ಇಲ್ಲಿ ಹನ್ನೊಂದು ಸ್ಕ್ವಯರ್ ಮತ್ತು ಹನ್ನೆರಡು ಸ್ಕ್ವಯರ್ ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳೆಷ್ಟು ಅಂತ. ಸ್ವಾಭಾವಿಕ ಸಂಖ್ಯೆ ಇದೊಂದು ಸೂತ್ರ ಇದೆ ಮಕ್ಕಳೇ, ಎನ್ ಸ್ಕ್ವಯರ್ ಮತ್ತೆ ಎನ್ ಪ್ಲಸ್ ಒಂದು ಹೋಲ್ ಸ್ಕ್ವಯರ್ ಅಂತ ಇವುಗಳ ನಡುವೆ ಇರೋದು. ನೋಡಿ, ಎನ್ ಸ್ಕ್ವಯರ್ ಅಂದ್ರೆ ಕಂಟಿನ್ಯೂಸ್ ನಂಬರ್, ಎನ್ ಆದ್ಮೇಲೆ ಒಂದು ಜಾಸ್ತಿ. ನೋಡಿ, ಎನ್ ಅಂತ ಜಾಗಕ್ಕೆ ಹನ್ನೊಂದು, ಹನ್ನೊಂದಕ್ಕೆ ಒಂದು ಸೇರಿಸಿದ್ರೆ ಹನ್ನೆರಡು, ಹನ್ನೆರಡು ಹೋಲ್ ಸ್ಕ್ವೇರ್, ಇದೆರಡು ರ ನಡುವೆ ಅಂತ ಕೊಟ್ಟಾಗ ಏನ್ ಮಾಡಬೇಕು? ಸೂತ್ರ ಏನು ಅಂದ್ರೆ ಎರಡು ಎನ್ ಅಂತ ಸೂತ್ರ ಮಕ್ಕಳೇ. ಅದನ್ನ ಎರಡು ಎನ್ ಮಾಡಿದ್ರೆ ಎನ್ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? ಹನ್ನೊಂದು ಅಂತ ಹಾಕಬೇಕು. ಹನ್ನೊಂದು ಎರಡಲ್ಲಿ ಎಷ್ಟು ಬರ್ತದೆ? ಇಪ್ಪತ್ತ ಎರಡು ಬರ್ತದೆ. ಅಥವಾ ಹೀಗೆ ಬೇಕಾದ್ರೂ ಮಾಡ್ಬೋದು. ಹನ್ನೊಂದು ಸ್ಕ್ವೇರ್ ಅಂದರೆ ನೂರ ಇಪ್ಪತ್ತೊಂದು ಬರ್ತದೆ, ಹನ್ನೆರಡು ಸ್ಕ್ವೇರ್ ಅಂತ ಹೇಳಿದ್ರೆ ನೂರ ನಲವತ್ನಾಲ್ಕು ಬರ್ತದೆ. ನೂರಿಪ್ಪತ್ತೊಂದನ್ನು ಬಿಡಬೇಕು, ನೂರ ನಲವತ್ನಾಲ್ಕನ್ನು ಬಿಟ್ಟು ಅದರ ಒಳಗೆ ಎಷ್ಟು ಸಂಖ್ಯೆಗಳು ಅಂತ ಲೆಕ್ಕ ಹಾಕಿದ್ರೂ ನಮಗೆ ಎಷ್ಟು ಬರ್ತದೆ? ಇಪ್ಪತ್ತೆರಡೇ ಬರ್ತದೆ. ಅದಕ್ಕಿಂತ ಸೂತ್ರ ತುಂಬ ಈಸಿ, ಬೇಗ ಮಾಡಿ ಮುಗಿಸ್ಬೋದು. ಪಕ್ಕದ ಚಿತ್ರದಲ್ಲಿ ಗಮನಿಸಿ ಇವುಗಳನ್ನು ಬರೀರಿ. ಕೆ ಬಿಂದುವಿನ ನಿರ್ದೇಶಾಂಕ ಮಕ್ಕಳೇ, ಇದನ್ನು ಈ ರೀತಿ ಅಡ್ಡ ಇರೋದನ್ನು ಎಕ್ಸ್ ಅಕ್ಷ ಅಂತ ಹೇಳ್ತೀವಿ, ಇದನ್ನು ವೈ ಅಕ್ಷ ಅಂತ ಹೇಳ್ತೀವಿ. ಇಲ್ಲಿ ಕೆ ಬಿಂದು, ಕೆ ಬಿಂದು ಎಲ್ಲಿ ಬರ್ತದೆ ಮಕ್ಕಳೇ? ಇಲ್ಲಿ ಬರ್ತದೆ. ಆಗ ಎಕ್ಸ್ ಅಕ್ಷ ಎಷ್ಟಿದೆ? ಎರಡು. ವೈ ಅಕ್ಷ ಎಷ್ಟಿದೆ? ನಾಲ್ಕು. ಆಗ ಅದನ್ನು ಎರಡು ನಾಲ್ಕು ಅಂತ ಬರಿತೀವಿ. ಕೆ ಅನ್ನು ಏನಂತ ಬರಿತೀವಿ? ಎರಡು ಮತ್ತು ನಾಲ್ಕು. ನಿರ್ದೇಶಾಂಕ ಎರಡು ಸೊನ್ನೆ. ಇಲ್ಲಿ ಎಕ್ಸ್ ಅಕ್ಷ ಎರಡು ಅಂತ ಹೇಳೋದು ಮೊದಲನೇದು ಯಾವಾಗಲೂ ಎಕ್ಸ್ ಅಕ್ಷದಲ್ಲಿ ನೋಡಬೇಕು. ಎಕ್ಸ್ ಅಕ್ಷ ಎರಡಿದೆ, ಸೊನ್ನೆ ಅಂದರೆ ಇದೇ ಪಾಯಿಂಟಲ್ಲಿ. ಆಗ ಅದನ್ನೇ ಯಾವ ಸಂಖ್ಯೆಯಿಂದ ತೋರಿಸ್ತೀವಿ? ಎಂ ಸಂಕೇತ. ಅದರ ಬಿಂದುವನ್ನು ಏನಂತ ಹೇಳ್ತೀವಿ? ಎಂ ಅಂತ ಬರಿತೀವಿ. ನಿಮಗಿದು ಗೊತ್ತಿದೆ. ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಮಾನ, ಬಿ ಮಾನ, ಹೆಚ್ ಮಾನ ಆಗಿರುವ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಲ್ತಿದ್ದೀರಾ. ಎರಡು into L B plus B H plus H L ಅಂತ. ನೆಕ್ಸ್ಟ್ ಪ್ರಶ್ನೆ, ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಆಗಿದ್ರೆ, ಇಲ್ಲಿ ನೋಡಿ ಮಕ್ಕಳೇ, ಹೀಗೆ ಎಕ್ಸ್ ಅಕ್ಷ ವೈ ಅಕ್ಷ ಇರ್ತದೆ. ಇದು ಸೊನ್ನೆ ಆಗಿದ್ರೆ, ಸೊನ್ನೆ ಆಗಿದ್ರೆ ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ. ವೈ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ, ವೈ ನಿರ್ದೇಶಾಂಕ ನಾ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಇರುತ್ತೆ. ಕೆಳಗೆ ಮೈನಸ್ ಒಂದು, ಮೈನ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಈ ರೀತಿ ಬರ್ತದೆ ಅಂತ ತಿಳ್ಕೊಳ್ಳಿ ಮಕ್ಕಳೇ. ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು. ಎಕ್ಸ್ ಅಕ್ಷ ಸೊನ್ನೆ ಆಗಿರುವ ಅಂತ ಕೊಟ್ಟಿದ್ದಾರೆ. ಏನಾಗಿರ್ಬೇಕು? ವೈ ನಿರ್ದೇಶಾಂಕ ಸೊನ್ನೆ ಅಲ್ಲ, ಇದು ವೈ ಅಕ್ಷ ಇರೋದ್ರಿಂದ ಇದು ಸೊನ್ನೆ ಅಲ್ಲ ಆಗಿದ್ರೆ ಯಾವ ಇದರಲ್ಲಿ ಒಂದು ಬಿಂದು ಎಲ್ಲಿರ್ತದೆ? ಈಗ ಒಂದು ಎಕ್ಸಾಂಪಲ್ಗೆ ಈಗ ಸೊನ್ನೆ ಎರಡು ಅಂತ ಮಾರ್ಕ್ ಮಾಡಿ ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಎಲ್ಲಿ ಮಾರ್ಕ್ ಮಾಡ್ತೀರಾ? ಇದು ಸೊನ್ನೆ ಎಕ್ಸ್ ಅಕ್ಷದಲ್ಲಿ, ಈ ಲೈನಲ್ಲಿ ಸೊನ್ನೆ ಬರ್ತದೆ. ಎರಡು ಎಲ್ಲಿ ಬಂತು? ಇಲ್ಲಿ. ಅದು ಯಾವ ಲೈನಲ್ಲಿ ಬಂತು? ವೈ ಲೈನಲ್ಲಿ ಬಂತು. ಅದನ್ನು ಬರ್ತೀನಿ ವೈ ಅಕ್ಷದ ಮೇಲೆ. ಈಗ ಸೊನ್ನೆ ಮೈನಸ್ ನಾಲ್ಕು ಅಂತ ಕೊಟ್ಟಿದ್ದಾರೆ. ಸೊನ್ನೆ ಮೈನಸ್ ನಾಲ್ಕು, ಸೊನ್ನೆ ಎಲ್ಲಿ? ಇಲ್ಲಿ ಇಲ್ಲಿದೆ. ಮೈನಸ್ ನಾಲ್ಕು ಎಲ್ಲಿ ಬರ್ತದೆ? ವೈ ಅಕ್ಷದ್ದು ಇಲ್ಲಿ ಬರ್ತದೆ ಅಲ್ವಾ? ಇದಾದ್ಮೇಲೆ ಮೈನಸ್ ನಾಲ್ಕು ಬರ್ತದೆ. ಆಗ ಯಾವ ಅಕ್ಷದ ಮೇಲೇನೆ ಇದೆ? ವೈ ಅಕ್ಷದ ಮೇಲೆಯೇ ಇದೆ.
ಮಕ್ಕಳೇ, ರಮಾ ಮತ್ತು ಶಶಿ ಇವರ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ಎಷ್ಟು? ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಾಲ್ಕು ಇಷ್ಟು ಐದು ಆಗಿತ್ತು. ಈಗ ಈ ಅನುಪಾತ ಎಂಟು ಇಷ್ಟು ಒಂಬತ್ತು ಆದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈಗಿನ ಅನುಪಾತ ಕೊಟ್ಟಿದ್ದಾರೆ ಎಂಟು ಇಷ್ಟು ಒಂಬತ್ತು ಅಂತ ಕೊಟ್ಟಿದ್ದಾರೆ, ಹೌದಲ್ಲ? ಪ್ರಶ್ನೆ ನೋಡ್ಕೊಳ್ಳಿ. ಈಗ ಈ ಅನುಪಾತ ಎಂಟು ಇಷ್ಟು ಒಂಬತ್ತು. ಆಗ ರಮಾ ಮತ್ತು ಶಶಿಯ ವಯಸ್ಸನ್ನು ಎಂಟು ಎಕ್ಸ್ ಅನುಪಾತ ಈಗದು ಎಂಟು ಇಷ್ಟು ಒಂಬತ್ತು ಕೊಟ್ಟಿರೋದ್ರಿಂದ ಎಂಟು ಎಕ್ಸ್ ಮತ್ತು ಒಂಬತ್ತು ಎಕ್ಸ್ ಆಗಿರಲಿ ಅಂತ ತಗೊಳ್ಬೇಕು. ಇಪ್ಪತ್ನಾಲ್ಕು ವರ್ಷದ ಹಿಂದೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ವರ್ಷದ ಹಿಂದೆ ಅಂತ ಹೇಳಿದ್ರೆ ಏನು ಮಾಡಬೇಕು? ಇದರಿಂದ ಇಪ್ಪತ್ನಾಲ್ಕನ್ನು ಕಳಿಬೇಕು. ರಮ್ಯಾಳ ವಯಸ್ಸು ಏನಾಗುತ್ತೆ? ಎಂಟು ಎಕ್ಸ್ನಿಂದ ಇಪ್ಪತ್ನಾಲ್ಕನ್ನು ಕಳಿತೀರಾ. ಶಶಿಯ ವಯಸ್ಸನ್ನು ಒಂಬತ್ತು ಎಕ್ಸ್ನಿಂದ ಇಪ್ಪತ್ನಾಲ್ಕನ್ನು ಕಳಿತೀರಾ. ಇದರ ಆಧಾರದ ಮೇಲೆ ಏನು ಬರಿಬೇಕು? ನಾಲ್ಕು ಇಷ್ಟು ಐದು. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಹಿಂದಿನ ವಯಸ್ಸುಗಳ ಅನುಪಾತ ಎಷ್ಟಂತೆ? ನಾಲ್ಕು ಇಷ್ಟು. ಇಪ್ಪತ್ನಾಲ್ಕು ವರ್ಷದ ಹಿಂದೆ ಅಂತ ಹೇಳಿದ್ರೆ ಬರ್ದಿಟ್ಟಿದ್ದೀರಾ. ಇದನ್ನು ಅನುಪಾತ ಅಂತ ಹೇಳಿದ್ರೆ ಭಿನ್ನರಾಶಿಲಿ ಬರಿಬೇಕು, ನಿಮಗೆ ಗೊತ್ತಿದೆ ಅಲ್ವಾ? ಆಗ ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಬೈ ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಈಕ್ವಲ್ ಟು ನಾಲ್ಕು ಬೈ ಐದು. ಈಗ ಏನು ಮಾಡಬೇಕು? ಅಡ್ಡ ಗುಣಾಕಾರ ಮಾಡಬೇಕು ಮಕ್ಕಳೇ. ಅಡ್ಡ ಗುಣಾಕಾರ ಮಾಡಿದಾಗ ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಇಂಟು ಐದು ಅಂತ ಬರಿತೀನಿ, ಈಕ್ವಲ್ ಟು ನಾಲ್ಕು ಇಂಟು ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು. ಗುಣಿಸಿ ಐದೆಂಟ್ಲಿ ನಲವತ್ತು ಎಕ್ಸ್, ಐದು ಇಪ್ಪತ್ನಾಲ್ಕಲಿ ನೂರಿಪ್ಪತ್ತು ಬರ್ತದೆ. ಈಕ್ವಲ್ ಟು ನಾಲ್ಕೊಂಬ ಮೂವತ್ತಾರು ಎಕ್ಸ್, ನಾಲ್ಕು ಮತ್ತು ಇಪ್ಪತ್ನಾಲ್ಕನ್ನು ಗುಣಿಸಿದಾಗ ತೊಂಬತ್ತಾರು ಬರ್ತದೆ. ಈಗ ಸಜಾತಿಯ ಪದಗಳನ್ನು ಏನು ಮಾಡ್ತೀರಾ? ಒಂದು ಕಡೆಗೆ ತರ್ತೀರಾ. ನಲವತ್ತು ಎಕ್ಸ್, ಈ ಮೂವತ್ತಾರು ಎಕ್ಸ್ನ ಈಚೆ ತರ್ತೀರಾ. ಇದು ಪ್ಲಸ್ ಇರೋದ್ರಿಂದ ಈಚೆ ಬರುವಾಗ ಏನಾಗುತ್ತೆ? ಮೈನಸ್ ಮೂವತ್ತಾರು ಎಕ್ಸ್ is equal to ಈ ಮೈನಸ್ ತೊಂಬತ್ತಾರನ್ನು ಇಲ್ಲೇ ಬರಿತೀರಾ. ಈ ಮೈನಸ್ ನೂರಿಪ್ಪತ್ತು ಆಚೆಗೆ ಹೋದಾಗ ಏನಾಗುತ್ತೆ? ಪ್ಲಸ್ ನೂರಿಪ್ಪತ್ತಾಗುತ್ತೆ. ಈಗ ನೂರಿಪ್ಪತ್ತರಿಂದ ತೊಂಬತ್ತಾರನ್ನ ಏನು ಮಾಡಬೇಕು? ಕಳಿಬೇಕು. ಯಾಕೆಂದರೆ ಒಂದು ಮೈನಸ್ ಚಿಹ್ನೆ ಇನ್ನೊಂದು ಪ್ಲಸ್ ಚಿಹ್ನೆ ಇರೋದ್ರಿಂದ ಕಳಿತೀರಾ. ಹಾಗೆ ಎಷ್ಟು ಬಂತು? ಇಪ್ಪತ್ನಾಲ್ಕು. ಇಲ್ಲಿ ಸಹ ಕಳಿತೀರಾ. ನಲವತ್ತರಿಂದ ಮೂವತ್ತಾರು ಹೋದರೆ ನಾಲ್ಕು X. X is equal to ಇಪ್ಪತ್ನಾಲ್ಕು, ನಾಲ್ಕು ಇಂಟು ಎಕ್ಸ್ ಇರೋದ್ರಿಂದ ಇಪ್ಪತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸ್ಬೇಕು. ಎಷ್ಟು ವರ್ಷ ಸಿಕ್ತೆ ಎಕ್ಸ್ ಅಂದರೆ ಆರು. ಇಪ್ಪತ್ನಾಲ್ಕು ವರ್ಷದ ಹಿಂದಿನ ವಯಸ್ಸು ಕಂಡುಹಿಡೀರಿ ಅಂತ ಕೇಳಿರೋದ್ರಿಂದ ರಮಾಳ ವಯಸ್ಸು ಎಷ್ಟು ಅಂತ ಬರ್ಕೊಂಡಿದ್ದೀವಿ? ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಅಂತ ಬರ್ಕೊಂಡಿದ್ದೀವಿ. ಅಲ್ಲಿ ಹಚ್ಚಿ ಎಂಟು ಇಂಟು ಆರು ಮೈನಸ್ ಇಪ್ಪತ್ನಾಲ್ಕು ಮಾಡಿದಾಗ ನಮಗೆ ಎಷ್ಟು ಬರ್ತದೆ ವರ್ಷ ವಯಸ್ಸು? ಇಪ್ಪತ್ನಾಲ್ಕು ವರ್ಷ ಬರ್ತದೆ. ಯಾರ್ದು? ರಮಾಳ ವಯಸ್ಸು. ಇಪ್ಪತ್ನಾಲ್ಕು ವರ್ಷದ ಹಿಂದೆ ಶಶಿಯ ವಯಸ್ಸು ಏನು? ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಈಕ್ವಲ್ ಟು ಒಂಬತ್ತಾರಲಿ ಗುಣಿಸ್ಕೋಬೇಕು. ಎಕ್ಸ್ ಇದ್ದ ಜಾಗಕ್ಕೆ ಈ ಆರನ್ನ ಕಂಡಿಡ್ಕೊಂಡಿದ್ದೀರಲ್ಲ ಅದನ್ನು ಹಾಕ್ತೀರಾ. ಮೈನಸ್ ಇಪ್ಪತ್ನಾಲ್ಕು ಬಂದಾಗ ಶಶಿಯ ವಯಸ್ಸು ಮೂವತ್ತು ವರ್ಷ ಆಗ್ತದೆ. ನೆಕ್ಸ್ಟ್, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲವನ್ನು ಕಂಡುಹಿಡಿಯಿರಿ. ಈಗ ನಿಮಗೆ ಗೊತ್ತಿದೆ ಅವಿಭಾಜ್ಯ ಅಪವರ್ತನ ಅಂತ ಹೇಳಿದ್ರೆ ವರ್ಗಮೂಲ ಕಂಡುಹಿಡಿಯುವಾಗನೇ ಕಲ್ತಿರ್ತೀರ. ಎರಡು ಒಂದ್ಲಿ ಎರಡು, ಇಲ್ಲಿ ಎರಡಿದೆ, ಎರಡು ಒಂದ್ಲಿ ಎರಡು, ಇಲ್ಲಿ ಏಳಿದೆ, ಎರಡು ಮೂರ್ಲಿ ಆರು, ಎಷ್ಟು ಉಳ್ಕೊಳ್ತದೆ? ಒಂದು ಉಳ್ಕೊಳ್ತದೆ. ಅದನ್ನು ಹಿಂಗೆ ಬರಿತೀನಿ. ಹದಿನಾಲ್ಕಾಯ್ತು, ಎರಡು ಏಳ್ಲಿ ಹದಿನಾಲ್ಕು, ಇಲ್ಲಿ ನಾಲ್ಕು ಉಳಿದಿದೆ, ಎರಡು ಎರಡ್ಲಿ ನಾಲ್ಕು. ಈಗ ಪುನಃ ಎರಡರಿಂದನೇ ಭಾಗಿಸೋದು, ಯಾಕಂದರೆ ಬಿಡಿ ಸ್ಥಾನದಲ್ಲಿ ಎರಡಿದೆ ಅಲ್ವಾ. ಎರಡು ಆರ್ಲಿ ಹನ್ನೆರಡು, ಇಲ್ಲಿ ಎಷ್ಟು ಉಳ್ಕೊಳ್ತದೆ? ಒಂದು ಉಳ್ಕೊಳ್ತದೆ, ಹದಿನೇಳಾಯ್ತು. ಎರಡು ಎಂಟ್ಲಿ ಹದಿನಾರು, ಒಂದು ಉಳಿತು, ಎರಡು ಆರ್ಲಿ ಹನ್ನೆರಡು. ಪುನಃ ಎರಡರಿಂದ ಎರಡು ಮೂರ್ಲಿ ಆರು, ಎರಡು ನಾಲ್ಕಲಿ ಎಂಟು, ಎರಡು ಮೂರ್ಲಿ ಆರು. ಈಗ ಇಲ್ಲಿ ಮೂರು ಬಂದ್ಬಿಟ್ಟಿದೆ, ಇದನ್ನು ಎರಡರಿಂದ ಭಾಗಿಸೋಕ್ಕಾಗಲ್ಲ. ಯಾವುದರಿಂದ ಭಾಗ ಆಗುತ್ತೆ ಮುನ್ನೂರ ನಲವತ್ತ್ಮೂರು ಅಂತ ಹೇಳಿದ್ರೆ ಏಳರಿಂದ. ನೀವೇನಾದರೂ ವರ್ಗ ಘನಗಳನ್ನ ಕಲ್ತಿದ್ರೆ ಏಳರ ಘನ ಮುನ್ನೂರ ನಲವತ್ತ್ಮೂರು ಅಂತಿರೋದು ನಿಮ್ಗೆ ಗೊತ್ತಿದೆ. ಆಗ ನೀವು ಸಡನ್ನಾಗಿ ಏಳರಿಂದ ಭಾಗಿಸಿದಾಗ ಏಳು ನಾಲ್ಕು ಇಪ್ಪತ್ತೆಂಟು, ಉಳಿಯೋದು ಆರು, ಅರವತ್ತೊಂಬತ್ತಾಗುತ್ತೆ. ಏಳೊಂಬೋ ಅರವತ್ತೊಂಬತ್ತು, ಏಳು ಏಳು ನಲವತ್ತೊಂಬತ್ತು. ನೋಡಿ ಮಕ್ಕಳೇ, ಘನ ಅಂತ ಹೇಳಿದ್ರೆ ಮೂರು ಮೂರು ಸಂಖ್ಯೆನ ನಾವೇನು ಮಾಡಬೇಕಾಗುತ್ತೆ? ಒಟ್ಟಿಗೆ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಮೂರು ಸಂಖ್ಯೆ ಎರಡಿದೆ, ಇಲ್ಲಿ ಮೂರು ಸಂಖ್ಯೆ ಏಳಿದೆ. ಆಗ ಎರಡರ ಘಾತ ಮೂರು ಇಂಟು ಏಳರ ಘಾತ ಮೂರು, ಉಳಿಯೋದು ಎರಡು ಇಂಟು ಏಳು, ಘಾತ ಮತ್ತು ಇದು ಕ್ಯಾನ್ಸಲ್ ಆಗುತ್ತೆ, ಏಳು ಎರಡಲಿ ಹದಿನಾಲ್ಕು. ಆಗ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲ ಎಷ್ಟು? ಹದಿನಾಲ್ಕು. ಇದೇ ಥರ ಒಂದು ಒನ್ ವರ್ಡ್ ಆನ್ಸರ್ಲೂ ಬಂದಿತ್ತು, ಅದೆಷ್ಟು? ಸಾವಿರದ ಏಳ್ನೂರ ಇಪ್ಪತ್ತೆಂಟಲ್ವಾ. ಅದನ್ನು ನೀವು ಈ ರೀತಿ ವರ್ಗಮೂಲವನ್ನು ಘನಮೂಲವನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಬೋದು ಮಕ್ಕಳೇ. ಈ ರೀತಿ ಬೇಕಾದರೂ ಕಂಡುಹಿಡಿಬೋದು, ಅಥವಾ ಅಂದಾಜು ಕ್ರಮದ ಮೂಲಕ ಬೇಕಾದರೂ ಕಂಡುಹಿಡಿಬೋದು. ಯಾವುದು ಈಸಿನೋ ಆ ಈಸಿ ಆ ಮೆಥಡನ್ನು ಫಾಲೋ ಮಾಡಿ. ಮೂರು ಮೈನಸ್ ಏಳು ಎಕ್ಸ್ ಪ್ಲಸ್ ಐದು ಎಕ್ಸ್ ಸ್ಕ್ವಯರನ್ನು ಏಳು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡರಿಂದ ಕಳೆಯಿರಿ. ರಿಂದ ಯಾವುದರಿಂದ? ಇದರಿಂದ, ಇದರಿಂದ. ಆಗ ಇದನ್ನು ಏನು ಮಾಡಬೇಕಾಗುತ್ತೆ? ಮೇಲೆ ಬರಿಬೇಕಾಗುತ್ತೆ. ನೋಡ್ಕೋಬೇಕು ಪ್ರಶ್ನೆಯನ್ನು, ಯಾವುದನ್ನು ಮೇಲೆ ಬರಿಬೇಕು. ನೀವು ತಪ್ಪು ಮಾಡೋದು ಫಸ್ಟ್ ಇದನ್ನ ಬರೆದ್ಬಿಟ್ಟು ಮತ್ತೆ ಅದರ ಅಡಿಲಿ ಇದು ಬರೀತೀರ, ಹಾಗೆ ಬರೆಯಕೂಡದು. ಯಾವುದರಿಂದ ಕಳಿಬೇಕು ಅಂತ ಹೇಳ್ತಾರೋ ಅದನ್ನು ಏನು ಮಾಡಬೇಕು? ಮೇಲೆ ಬರಿಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ ಮಕ್ಕಳೇ, ಮೂರು ಮೈನಸ್ ಏಳು ಎಕ್ಸ್ ಪ್ಲಸ್ ಐದು ಎಕ್ಸ್ ಸ್ಕ್ವಯರ್ ಅಂತ ಕೊಟ್ಟಿದ್ದಾರೆ, ಆಚೆ ಈಚೆ ಆಗಿದೆ. ನೀವು ಈ ಎಕ್ಸ್ ಸ್ಕ್ವಯರ್ ಇದ್ದ ಜಾಗದಲ್ಲಿಯೇ ಐದು ಎಕ್ಸ್ ಸ್ಕ್ವಯರನ್ನು ಬರಿಬೇಕು. ಅರ್ಥ ಆಯ್ತಲ್ವಾ? ಸಜಾತಿಯ ಪದಗಳನ್ನ ಮಾತ್ರ ಕಳೀಲಿಕ್ಕಾಗೋದು. ಈಗ ಮೈನಸ್ ಏಳು ಎಕ್ಸ್ ಅನ್ನ ಇದರಡಿ ನಾಲ್ಕು ಎಕ್ಸ್ ಅಡಿಯಲ್ಲಿ ಏಳು ಎಕ್ಸ್ ಅನ್ನ ಬರಿಬೇಕು, ಯಾಕಂದ್ರೆ ಒಂದೇ ಥರ ಇದ್ರೆ ಮಾತ್ರ ನಮಗೆ ಕಳೀಲಿಕ್ಕಾಗೋದು. ನೆಕ್ಸ್ಟ್ ಇಲ್ಲಿ ಪ್ಲಸ್ ಮೂರು ಇರೋದು, ಇಲ್ಲಿ ಪ್ಲಸ್ ಮೂರು. ಕಳಿಯೋದು ಅಂತ ಬಂದಾಗ ನಾವೇನು ಮಾಡಬೇಕು? ಚಿಹ್ನೆಯನ್ನ ಚೇಂಜ್ ಮಾಡಬೇಕು. ಇಲ್ಲಿ ಪ್ಲಸ್ ಇದೆ ಅಂತ ಅರ್ಥ, ಪ್ಲಸ್ ಇದ್ರೆ ಮೈನಸ್ ಮಾಡ್ಕೊಳ್ತೀವಿ, ಮೈನಸ್ ಇದ್ರೆ ಪ್ಲಸ್ ಮಾಡ್ತೀವಿ, ಪ್ಲಸ್ ಇದ್ರೆ ಮೈನಸ್ ಮಾಡ್ತೀವಿ. ಈಗ ಏಳರಿಂದ ಐದನ್ನು ಕಳೆದ್ರೆ ಎಷ್ಟು ಬರ್ತದೆ? ಎರಡು ಎಕ್ಸ್ ಸ್ಕ್ವಯರ್. ಇಲ್ಲಿನೂ ಪ್ಲಸ್, ಇಲ್ಲಿನೂ ಇಲ್ಲಿ ಒಂದು ಪ್ಲಸ್ ಸಾರಿ ಮೈನಸ್ ಆಗುತ್ತೆ. ಎರಡು ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಏನು ಮಾಡಬೇಕು? ಕಳಿಬೇಕು. ಏಳರಿಂದ ನಾಲ್ಕು ಕಳೆದ್ರೆ ಎಷ್ಟು? ಮೂರು ಎಕ್ಸ್. ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್, ಎರಡು ಬೇರೆ ಬೇರೆ ಚಿಹ್ನೆ, ಉತ್ತರ ಮೈನಸ್ ಒಂದು. ಮೂರರಿಂದ ಎರಡು ಕಳಿತೀರ ಒಂದು, ಇದರ ಮೂರು ದೊಡ್ಡದು, ದೊಡ್ಡದರ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ, ಸೊ ಮೈನಸ್ ಒಂದು. ನೆಕ್ಸ್ಟ್ ಬೀಜೋಕ್ತಿಗಳನ್ನು ಅಪವರ್ತಿಸಿ.
ನೋಡಿ ಮಕ್ಕಳೇ, ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತು ವೈ ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ಭಾಗಿಸ್ಬೇಕಂತೆ ವೈ ಪ್ಲಸ್ ಐದರಿಂದ. ಇದೇ ಥರದ್ದು ತುಂಬ ಲೆಕ್ಕ ನಿಮ್ಮ ಎಕ್ಸಸೈಸಲ್ಲಿದೆ, ನೀವು ಮಾಡಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳೇ. ಈಗ ನೋಡಿ, ಇದನ್ನು ನೋಡಿದ ತಕ್ಷಣ ನಿಮಗೆ ಏನೋ ಒಂದು ಸಾಮಾನ್ಯ ಇದೆ ಅಂತ ನಿಮಗೆ ಗೊತ್ತಾಗ್ತದೆ. ಐದನೇ ಮಗ್ಗಿಲಿ ನೂರಿಪ್ಪತ್ತೈದು ಹೋಗ್ತದೆ, ಐದು ಹೋಗ್ತದೆ. ಆಗ ಐದನ್ನು ಹೊರಗೆ ತೆಗಿತೀರ. ಅಂದರೆ ಎರಡು ಕಡೆನೂ ನಿಮಗೆ ಸಾಮಾನ್ಯವಾಗಿ ಐದನ್ನು ತೆಗಿಬೋದು. ಇದನ್ನು ಹೀಗೆ ಬರ್ಕೋಬೋದು. ಐದು ಅಂದರೆ y into y into y minus ಐದೆಷ್ಟಲಿ ಐದು ಇಂಟು ಐದೈದ್ಲಿ ಇಪ್ಪತ್ತೈದು, ಐದು ಮೂರ್ಲಿ ಐದನ್ನ ಮೂರು ಸಲ ಗುಣಿಸಿದಾಗ ನೂರಿಪ್ಪತ್ತೈದು ವೈ ಬರ್ತದೆ. ಐದೈದು ಇಪ್ಪತ್ತೈದು, ಇಪ್ಪತ್ತೈದೈದು ನೂರಿಪ್ಪತ್ತೈದು ಬರ್ತದೆ. ಆಗ ಇಲ್ಲೊಂದು ಐದು, ಇಲ್ಲೊಂದು ಐದು ಸಾಮಾನ್ಯವಾಗಿದೆ. ಈ ಒಂದು ವೈ, ಈ ಒಂದು ವೈ ಸಾಮಾನ್ಯವಾಗಿದೆ. ಹಾಗೆ ನಾನು ಐದು ವೈಯನ್ನು ಸಾಮಾನ್ಯ ತಗೊಂಡು ಉಳಿಯೋದೇನಿಲ್ಲಿ ವೈ ಸ್ಕ್ವಯರ್ ಮೈನಸ್ ಇಲ್ಲಿ ಉಳಿಯೋದೇನು ಐದು ಸ್ಕ್ವಯರ್. ಅರ್ಥ ಆಯ್ತಲ್ವಾ? ಇದನ್ನು ತಗೊಂಡಿದ್ದೀನಿ ಐದು ವೈ, ಐದು ಮತ್ತು ವೈ, ಇಲ್ಲಿ ಸಹ ಐದು ಮತ್ತು ವೈ ಅನ್ನು ಏನು ಮಾಡಿದ್ದೀನಿ ಹೊರಗೆ ತಗೊಂಡು ಉಳಿದಿದ್ದು ಈ ವೈ ಸ್ಕ್ವಯರ್ ಮತ್ತು ಈ ಐದು ಸ್ಕ್ವಯರ್. ಇದನ್ನು ನೋಡಿದ ತಕ್ಷಣ ನಿಮಗೆ A square minus B square ರೂಪದಲ್ಲಿದೆ ಅಂತ ಗೊತ್ತಿರಬೇಕು. A square minus B square ಅಂತ ಹೇಳಿದ್ರೆ A plus B, A minus B. ಈ ಥರ ಲೆಕ್ಕಗಳನ್ನ ನೀವು ತುಂಬ ಮಾಡಿದ್ದೀರಾ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಈಗ ನಾನು ಐದು ವೈ ಇಂಟು ವೈ ಮ ಇದನ್ನು ವೈ ಸ್ಕ್ವಯರ್ ಮೈನಸ್ ಐದು ಸ್ಕ್ವಯರ್ ಅಂತ ಹೇಳಿದ್ರೆ ವೈ ಪ್ಲಸ್ ಐದು ವೈ ಮೈನಸ್ ಐದು ಬೈ ಕೆಳಗೆ ಏನು ಬರಿಬೇಕು ನಾನು? ಭಾಗಿಸಿ. ಯಾವುದರಿಂದ ಭಾಗಿಸಿ? ವೈ ಪ್ಲಸ್ ಐದರಿಂದ ಭಾಗಿಸಿ. ಈ ವೈ ಪ್ಲಸ್ ಐದು ವೈ ಪ್ಲಸ್ ಐದು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಐದು y equal to y minus ಐದು ಉತ್ತರ. ನೋಡಿ ಮಕ್ಕಳೇ, ಹತ್ತು ಬಾಹುಗಳಿರುವ ಬಹಿರ್ವಕ್ರ ಚತುರ್ಭುಜದ ಬಹುಭುಜದ ಒಳಕೋನಗಳ ಮೊತ್ತ. ಇದಕ್ಕೆ ನೀವು ಈ ಸೂತ್ರವನ್ನು ಕಲ್ತಿರಬೇಕು. ಎನ್ ಬಹುಭುಜದ ಒಳಕೋನಗಳ ಮೊತ್ತ ಎನ್ ಮೈನಸ್ ಎರಡು ಇಂಟು ನೂರ ಎಂಬತ್ತು ಕಲ್ತಿರ್ಬೇಕು ಮಕ್ಕಳೇ. ಸೂತ್ರಗಳು ಯಾವುದೆಲ್ಲ ಇದೆಯೋ, ಆಯ್ಲರ್ನ ಸೂತ್ರ ಆಗಲಿ, ಸರಳ ಬಡ್ಡಿಯ ಸೂತ್ರ ಆಗಲಿ, ಚಕ್ರ ಬಡ್ಡಿಯ ಸೂತ್ರ ಆಗಲಿ, ಇದಾಗಲಿ, ಎಲ್ಲವನ್ನ ನೀವೇನು ಮಾಡಿರಬೇಕು? ಕಲ್ತಿರ್ಬೇಕು. ಕಲ್ತ್ರೆ ಮಾತ್ರ ನಿಮ್ಗೆ ಈಸಿಯಾಗಿ ಮಾಡಲಿಕ್ಕಾಗೋದು. ಇಲ್ಲಿ ಬಹುಭುಜ ಹತ್ತು ಭುಜ, ಹತ್ತು ಭುಜಗಳೆಲ್ಲ ಆಕೃತಿ ನೀವು ಕಲ್ತಿದ್ದೀರಾ ಫಸ್ಟ್ ಕ್ಲಾಸ್ ಇದರಲ್ಲಿ. ಏನು ಏನು ದಶಭುಜ ಅಂತ ಹೇಳ್ತೀವಲ್ವಾ? ಆಗ ಇಲ್ಲಿ ಎನ್ ಇದ್ದಲ್ಲಿ ಏನು ಹಾಕೊಳ್ಬೇಕು? ಹತ್ತು ಅಂತ ಹಾಕೋಬೇಕು. ಜಸ್ಟ್ ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿ. ಎನ್ ಇದ್ದ ಜಾಗದಲ್ಲಿ ಹತ್ತು ಮೈನಸ್ ಎರಡು ಇಂಟು ನೂರ ಎಂಬತ್ತು. ಹತ್ತರಿಂದ ಎರಡು ಕಳೆದ್ರೆ ಎಷ್ಟು? ಎಂಟು ಇಂಟು ನೂರ ಎಂಬತ್ತು ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ ಒಳಕೋನಗಳ ಮೊತ್ತ? ಸಾವಿರದ ನಾನ್ನೂರ ನಲವತ್ತು ಡಿಗ್ರಿ ಬರ್ತದೆ. ನೆಕ್ಸ್ಟ್, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ಬೇಕಾಗುತ್ತದೆ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿಯ ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು?
ಮಕ್ಕಳೇ ಇಲ್ಲಿ ನೋಡಿ, ಒಂದು ತೊಟ್ಟಿ, ಸೇಮ್ ತೊಟ್ಟಿ, ಆರು ಕೊಳವೆ ಇದ್ದರೆ, ಅಂದರೆ ಆರು ಪೈಪ್ ಇದ್ದರೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಬೇಕಾಗ್ತದೆ. ಪೈಪ್ ಸಂಖ್ಯೆ ಇಲ್ಲಿ ಕಮ್ಮಿ ಆಯಿತು, ಆಗ ಟೈಮ್ ಜಾಸ್ತಿ ಆಗ್ತದೆ, ಹೌದಲ್ವಾ? ಒಂದು ಜಾಸ್ತಿ ಆದಂಗೆ ಅಲ್ಲ, ಒಂದು ಕಡಿಮೆ ಆದಂಗೆ ಟೈಮ್ ಜಾಸ್ತಿ ಆಗ್ತಾ ಇದೆ. ಆಗ ಇದು ಎಂತಹ ಅನುಪಾತ? ವಿಲೋಮ ಅನುಪಾತ. ಇಲ್ಲಿ ಆರು ಕೊಳವೆಗಳು ಒಂದು ಗಂಟೆ ಇಪ್ಪತ್ತು ನಿಮಿಷ ಅಂತಿದೆ. ನೀವೇನು ಮಾಡ್ಕೋಬೇಕು, ಗಂಟೆನ ಒಂದು ಗಂಟೆ ಅಂದರೆ ಎಷ್ಟು? ಅರವತ್ತು ನಿಮಿಷ. ಈ ಇಪ್ಪತ್ತು ನಿಮಿಷ ಹಾಗೆ ಬರೆದು ಎರಡನ್ನು ನಿಮಿಷದಲ್ಲಿ ಬರ್ಕೊಳ್ಳಿ. ಅರವತ್ತು ಇಪ್ಪತ್ತು ಪ್ಲಸ್ ಇಪ್ಪತ್ತು ಎಷ್ಟಾಯಿತು? ಎಂಬತ್ತು ನಿಮಿಷ. ಆರು ಕೊಳವೆ ತುಂಬಬೇಕಾದ್ರೆ ಎಷ್ಟು ಬೇಕು ನಿಮಿಷ? ಎಂಬತ್ತು ನಿಮಿಷ ಬೇಕು. ಆರು ಕೊಳವೆಯನ್ನು ಉಪಯೋಗಿಸಿ ಒಂದು ಟ್ಯಾಂಕ್ ತುಂಬಬೇಕಾದ್ರೆ, ಸಾರಿ, ಆರು ಕೊಳವೆಯನ್ನು ಉಪಯೋಗಿಸಿ ಒಂದು ತೊಟ್ಟಿ, ನೀರಿನ ತೊಟ್ಟಿಯನ್ನು ತುಂಬಿಸ್ಬೇಕಾದ್ರೆ ಎಷ್ಟು ನಿಮಿಷ ಬೇಕು? ಎಂಬತ್ತು ನಿಮಿಷ ಬೇಕು. ಆದರೆ ಈಗ ಕೆ ಏನಾಗ್ಬಿಡ್ತು, ಒಂದು ಕೊಳವೆ ಒಂದು ಪೈಪು ಹಾಳಾಗ್ಬಿಡ್ತು. ಆಗ ಬರೀ ಐದು ಕೊಳವೆ ಇದ್ದು ಐದು ಪೈಪಿಂದ ಅದೇ ಟ್ಯಾಂಕನ್ನು ತುಂಬಿಸ್ಬೇಕಾದ್ರೆ ಎಷ್ಟು ಗಂಟೆ ಬೇಕಾಗ್ತದೆ? ಇದು ಯಾವ ಒಂದು ಇಲ್ಲಿ ಪೈಪ್ ಕಮ್ಮಿ ಆಯಿತು ಅಲ್ವಾ? ಆಗ ಪೈಪ್ ಹಾಳಾಗ್ಬಿಟ್ಟಿದೆ, ಅದನ್ನು ನಾವೇನು ಮಾಡಿಬಿಟ್ಟಿದ್ದೀವಿ, ಎಂಡ್ ಕ್ಯಾಪ್ ಹಾಕಿ ಮುಚ್ಚಿಬಿಟ್ಟಿದ್ದೀವಿ. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆಗ ಏನಾಯಿತು, ಐದು ಕೊಳವೆ ಮಾತ್ರ ಇರೋದು. ಆಗ ಇದು ಯಾವ ಅನುಪಾತ? ವಿಲೋಮ ಅನುಪಾತ. ಯಾಕೆ ಇಲ್ಲಿ ಕಮ್ಮಿ ಟ್ಯಾಪ್ ಆಯಿತು, ಕಮ್ಮಿ ಟ್ಯಾಪ್ ಆದರೆ ಟೈಮ್ ತಗೊಳ್ಳೋದು ಜಾಸ್ತಿ ಆಗ್ತದೆ ಅಲ್ವಾ? ಹ್ಞೂ ಅದನ್ನು ಎಂಬತ್ತು ಇಂಟು ಆರು ಈಕ್ವಲ್ ಟು ಐದು ಇಂಟು ಎಕ್ಸ್. ನೋಡಿ ಹೀಗೆ ಬರ್ಕೊಳ್ಳಿ. ಕೊಳವೆಗಳು ಆರು ಕೊಳವೆ, ಗಂಟೆ ತಗೊಳ್ಳೋದು ಎಂಬತ್ತು, ಐದು ಕೊಳವೆ ಇದ್ದಾಗ ಎಷ್ಟು ಅಂತ ವಿಲೋಮ ಅನುಪಾತದಲ್ಲಿ ನೀವು ಲೆಕ್ಕ ಮಾಡಿದ್ದೀರಾ. ಆರು ಇಂಟು ಎಂಬತ್ತು, ಇದನ್ನೆರಡನ್ನು ಗುಣಿಸ್ತೀರಾ, ಈಕ್ವಲ್ ಟು ಐದು ಇಂಟು ಎಕ್ಸ್ ಅಂತ ಮಾಡ್ತೀರಾ. ಆಗ ಎಂಬತ್ತು ಇಂಟು ಆರು ಇದನ್ನು ಬೈ ಐದು ಈಕ್ವಲ್ ಟು ಎಕ್ಸ್ ಭಾಗಿಸಿದಾಗ ಸುಲಭ ರೂಪಕ್ಕೆ ತಗೊಂಡು ಬನ್ನಿ. ತಗೊಂಡು ಬಂದಾಗ ನಮಗೆ ಎಷ್ಟಾಗುತ್ತೆ? ತೊಂಬತ್ತಾರು ನಿಮಿಷ ಆಗುತ್ತೆ. ಅದನ್ನು ನೀವೇನು ಮಾಡಬೇಕು, ಗಂಟೆಗೆ ಪರಿವರ್ತಿಸಬೇಕಾದ್ರೆ ನಿಮಗೆ ಗೊತ್ತು ಒಂದು ಗಂಟೆ ಅಂತ ಹೇಳಿದ್ರೆ ಅರವತ್ತು ನಿಮಿಷ ಅಂತ. ತೊಂಬತ್ತಾರರಿಂದ ಅರವತ್ತು ಕಳೆದ್ರೆ ಮೂವತ್ತಾರು ಉಳೀತದೆ. ಆಗ ನೀವು ಒಂದು ಗಂಟೆ ಮೂವತ್ತಾರು ನಿಮಿಷ ಬೇಕಾಗ್ತದೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಒನ್, ಆರು ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ ಅಂತ ಕೇಳಿದ್ದಾರೆ. ಹೀಗೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಎಲ್ಲ ಭಾಗ ಆಗಬೇಕು ಅಂತ ಹೇಳಿದ್ರೆ L C M find out ಮಾಡಬೇಕು. ಇದೆಲ್ಲ ಈ ಆರರಿಂದ ಎಂಟರಿಂದ ಹದಿನೆಂಟರಿಂದ ಇಷ್ಟರಿಂದನೂ ಭಾಗ ಆಗಬೇಕು, ಯಾವ ಸಂಖ್ಯೆ ಭಾಗ ಆಗೋದು ಅಂತ ನೋಡಬೇಕಾದ್ರೆ ನಾವೇನು ಮಾಡಬೇಕು, ಲಾಸಹ ಕಂಡುಹಿಡಿಬೇಕು. ಲಾಸಹ ಕಂಡುಹಿಡಿದಾಗ ನಮ್ಗೆ ಎಷ್ಟು ಬರ್ತದೆ? ಲಾಸಹ ಕಂಡುಹಿಡಿದು ಗೊತ್ತಲ್ವಾ, ಆರು ಎಂಟು ಹದಿನೆಂಟು ಅಂತ ಬರ್ಕೊಳ್ಳೋದು. ಈಗ ಎಲ್ಲವೂ ಯಾವುದರಿಂದ ಹೋಗ್ತದೆ? ಎರಡರಿಂದ ಹೋಗ್ತದೆ. ಎರಡು ಮೂರ್ಲಿ ಆರು, ಎರಡು ನಾಲ್ಕಲಿ ಎಂಟು, ಎರಡಂಬು ಹದಿನೆಂಟು. ಪುನಃ ಎರಡರಿಂದ ಮೂರನ್ನು ಹಾಗೆ ಬರೆದಿದ್ದೀನಿ, ಎರಡೆರಡ್ಲಿ ನಾಲ್ಕು, ಒಂಬತ್ತನ್ನು ಹಾಗೆ ಬರಿತೀನಿ. ಈಗ ಮೂರು ಮತ್ತು ಒಂಬತ್ತು ಒಂದೇ ಮಗ್ಗಿಲಿ ಹೋಗೋದ್ರಿಂದ ಮೂರೊಂದ್ಲಿ ಮೂರು, ಎರಡನ್ನು ಹಾಗೆ ಬರ್ತೀನಿ ಯಾಕೆಂದರೆ ಬಾಗ್ಸೋಕ್ಕಾಗಲ್ಲ, ಮೂರು ಮೂರ್ಲಿ ಒಂಬತ್ತು. ಈಗ ಮೂರು ಒಂದ್ಲಿ ಈ ಒಂದನ್ನು ಹಾಗೆ ಬರೆದಿದ್ದೀನಿ, ಈ ಎರಡನ್ನು ಹಾಗೆ ಬರ್ದಿದ್ದೀನಿ, ಮೂರೊಂದ್ಲಿ ಮೂರು, ಎರಡು ಒಂದ್ಲಿ ಈ ಒಂದನ್ನು ಹಾಗೆ ಬರೆದು ಎರಡು ಒಂದ್ಲಿ ಎರಡು, ಈ ಒಂದನ್ನು ಹಾಗೆ ಬರಿತೀನಿ. ನಾನು ಒಂದು ಒಂದು ಬರುವ ತನಕ ನಾವೇನು ಮಾಡಿದ್ದೀನಿ, ಬಾಕ್ಸಿದ್ದೀನಿ. ಇದನ್ನು ಮತ್ತೆ ಲಾಸಾಹ ಕಂಡುಹಿಡಿಬೇಕಾದ್ರೆ ಇದನ್ನೆಲ್ಲ ಗುಣಿಸ್ಬೇಕು. ಗುಣಿಸಿದಾಗ ನಮಗೆ ಎಷ್ಟು ಬಂದಿದೆ? ಎಪ್ಪತ್ತೆರಡು ಬಂದಿದೆ. ಎಪ್ಪತ್ತೆರಡು ಒಂದು ಪೂರ್ಣ ವರ್ಗ ಸಂಖ್ಯೆ ಅಲ್ಲ. ನನಗೇನು ಮಾಡಬೇಕು? ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ ಬೇಕು. ನೆಕ್ಸ್ಟ್ ನಂಬರ್ ಎರಡು, ಎರಡೆರಡ್ಲಿ ನಾಲ್ಕು, ಎರಡು ಏಳ್ಲಿ ಹದಿನಾಲ್ಕು, ಹದಿನಾ ನೂರ ನಲವತ್ನಾಲ್ಕು ಅಂತ ಹೇಳೋದು ಒಂದು ಪೂರ್ಣ ವರ್ಗ ಸಂಖ್ಯೆ. ವರ್ಗಮೂಲ ಎಷ್ಟು ನೂರ ನಲವತ್ನಾಲ್ಕರದು? ಹನ್ನೆರಡು, ಗೊತ್ತಿದೆಯಲ್ವಾ? ಹ್ಞೂ. ಆಗ ಇದು ಸಿಗಬೇಕಾದ್ರೆ ಈ ಎಪ್ಪತ್ತೆರಡನ್ನು ಎಷ್ಟರಿಂದ ಗುಣಿಸ್ಬೇಕು? ಎರಡರಿಂದ ಗುಣಿಸ್ಬೇಕು. ಅರ್ಥ ಆಯ್ತಲ್ಲ? ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಲಿಕ್ಕೆ ಯಾವ್ದು ಏನು ಮಾಡಬೇಕು ಅಂತ ಕೇಳಿದಾಗ ನಾವು ಎಪ್ಪತ್ತೆರಡನ್ನು ಎರಡರಿಂದ ಗುಣಿಸಿ ನೂರ ನಲವತ್ನಾಲ್ಕನ್ನು ಕಂಡುಹಿಡಿದೀವಿ, ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ. ಓಕೆ, ನೆಕ್ಸ್ಟು ಸುವರ್ಣಾಳು ಒಂದು ಗಡಿಯಾರವನ್ನು ಸಾವಿರದ ನಾನ್ನೂರ ಅರವತ್ತಕ್ಕೆ ಕೊಂಡಳು. ಗಡಿಯಾರದ ಬೆಲೆ ಎಷ್ಟು? ಸಾವಿರದ ನಾನ್ನೂರ ಅರವತ್ತು. ಒಂದು ಸ್ವಲ್ಪ ದಿವಸ ಆಗೋತ್ತಿಗೆ ಏನಾಗ್ಬಿಡ್ತು, ಮುನ್ನೂರ ನಲ್ವತ್ತು ರೂಪಾಯಿ ಖರ್ಚಾಯ್ತು. ಏನೋ ಬ್ಯಾಟ್ರಿ ಡೌನ ಏನೋ ಆಗಿ ಖರ್ಚಾಯಿತು. ಆಗ ಇದನ್ನು ಇದನ್ನು ಸೇರಿಸಿ ಅವಳ ಗಡಿಯಾರದ ಬೆಲೆ ಹಾಕಬೇಕಾಗುತ್ತೆ ಮಕ್ಕಳೇ. ಆಗ ಸಾವಿರದ ಎಂಟುನೂರು, ಇದೆರಡನ್ನ ಕೂಡಿಸಿದಾಗ ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಮಾರಿದ ಬೆಲೆ ಎಂಟು ರೂಪಾಯಿ ನಷ್ಟ, ಶೇಕಡ ನಷ್ಟ. ಎಷ್ಟು ನಷ್ಟ ಅಂತೆ? ಎಂಟು ಶೇಕಡ ನಷ್ಟ ಆಗಿದೆ ಅಂತ. ಆಗ ಮಾರಿದ ಬೆಲೆ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ನೂರು ಸಾವಿರದ ಎಂಟುನೂರು ಮೈನಸ್ ನಷ್ಟ, ನಷ್ಟ ಪರ್ಸೆಂಟೇಜ್ ಎಷ್ಟು? ಏಯ್ಟ್ ಪರ್ಸೆಂಟ್. ಆಗ ಎಂಟು ಅಂದರೆ ನೂರಕ್ಕೆ ಎಂಟು ರೂಪಾಯಿ ನಷ್ಟ ಆದರೆ ಸಾವಿರದ ಎಂಟುನೂರಕ್ಕೆ ಎಷ್ಟು ಅಂತ ಕಂಡುಹಿಡಿಬೇಕು. ಹೀಗೆ ನೂರಕ್ಕೆ ಎಂಟು ರೂಪಾಯಿ ನಷ್ಟ ಇಂಟು ಸಾವಿರದ ಎಂಟುನೂರು, ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು. ಹದಿನೆಂಟು ಮತ್ತು ಎಂಟನ್ನು ಗುಣಿಸಿದಾಗ ನೂರ ನಲವತ್ನಾಲ್ಕು ಬಂತು. ಈ ಸಾವಿರದ ಎಂಟುನೂರರಿಂದ ನೂರ ನಲವತ್ನಾಲ್ಕನ್ನು ಕಳೆದಾಗ ನಮಗೆ ಸಾವಿರದ ಆರುನೂರ ಐವತ್ತಾರು ಬರ್ತದೆ. ನಷ್ಟ ಎಷ್ಟು? ನಷ್ಟ ನೂರ ನಲವತ್ನಾಲ್ಕು. ಮಾರಿದ ಬೆಲೆ ಎಷ್ಟು? ಸಾವಿರದ ಆರುನೂರ ಐವತ್ತಾರು. ಮಕ್ಕಳೇ, ಒಂದು ರಫ್ ಫಿಗರ್ನ ಬಿಡಿಸ್ಕೊಳ್ಳಿ. ಎಫ್ ಒ ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಇದು O C O you ನಾಲ್ಕು ಸೆಂಟಿಮೀಟರ್ ಮತ್ತು you are you are ಐದು ಸೆಂಟಿಮೀಟರ್ ಮತ್ತು ಆರ್ ಎಫ್ ನಾಲ್ಕು ಪಾಯಿಂಟ್ ಐದು. ಮತ್ತು ಒಂದು ಕರ್ಣವನ್ನು ಕೊಟ್ಟಿದ್ದಾರೆ. ಕರ್ಣ ಕೊಟ್ಟಿದ್ರೆ ಮಾತ್ರ ನಮಗೆ ಬಿಡಿಸೋಕ್ಕಾಗೋದು, ಆಯಿತಾ? ಆಗ ಫಸ್ಟ್ ಏನು ಮಾಡಬೇಕು, ಈಗ ಐದು ಪಾಯಿಂಟ್ ಐದು ಸೆಂಟಿಮೀಟರ್ನ ಎಳ್ಕೊಳ್ಳೋಣ. ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಒಂದು ಬಾಹುವನ್ನು ಎಳ್ಕೊಳ್ಳಿ. ಅನಂತರ ನಾಲ್ಕು ಪಾಯಿಂಟ್ ಒಂದು ತ್ರಿಭುಜ ಫಸ್ಟ್ ಬಿಡಿಸ್ಕೊಳ್ಳೋಣ ಮಕ್ಕಳೇ. ನಾಲ್ಕು ಪಾಯಿಂಟ್ ಐದು ಇಲ್ಲಿದೆ, ಇದು ಐದು ಪಾಯಿಂಟ್ ಐದು ತಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಪಾಯಿಂಟ್ ಐದು, ಇಲ್ಲಿ ಆರು ಪಾಯಿಂಟ್ ಐದು, ಒಂದು ತ್ರಿಭುಜ ಬರ್ತದೆ. ನಾನು ಕೈವಾರದಲ್ಲಿ ಎಷ್ಟು ತಗೊಳ್ತೀನಿ? ನಾಲ್ಕು ಪಾಯಿಂಟ್ ಐದನ್ನು ಕೈವಾರದಲ್ಲಿ ತಗೊಳ್ಳಿ. ತಗೊಂಡು ಈ ಬಿಂದುವಿನಲ್ಲಿಟ್ಟು ನಾಲ್ಕು ಪಾಯಿಂಟ್ ಐದಕ್ಕೆ ಒಂದು ಕಂಸವನ್ನು ಎಳೀರಿ. ಅರ್ಥ ಆಯ್ತಲ್ಲ? ನೆಕ್ಸ್ಟು ಆರು ಪಾಯಿಂಟ್ ಐದನ್ನು ತಗೊಳ್ಳಿ, ಇಲ್ಲಿಟ್ಟು ಆರು ಪಾಯಿಂಟ್ ಐದಕ್ಕೆ ಈ ರೀತಿ ಕಟ್ ಮಾಡಿ. ಈಗ ನಮಗೆ ಈ ರೀತಿ ಒಂದು ತ್ರಿಭುಜಾಕೃತಿ ಸಿಕ್ತು. ನೆಕ್ಸ್ಟ್ ಈ ಕಡೆ ಸೈಡ್ ಎಳಿಬೇಕು. ಇದೆಷ್ಟು? ನಾಲ್ಕು ಸೆಂಟಿಮೀಟ್ರ್, ಇದು ಐದು ಸೆಂಟಿಮೀಟ್ರ್. ಎಲ್ಲಿ ಇಟ್ಕೋಬೇಕು ನಾನು? ಈ ಬಿಂದುವಿನಲ್ಲಿ ಇಟ್ಕೊಳ್ಬೇಕು. ಇದು ಓ, ಇದು ಎಫ್. ಓ ಇಂದ ಎಷ್ಟು ಪಾ ಸೆಂಟಿಮೀಟ್ರು? ನಾಲ್ಕು ಸೆಂಟಿಮೀಟ್ರನ್ನು ತಗೊಳ್ಳೋಣ. ಓನಿಂದ ಇಲ್ಲಿಂದ ನಾಲ್ಕು ಸೆಂಟಿಮೀಟರ್ ಇರುವಂತಹ ಒಂದು ರೇಖೆಯನ್ನು ಹೇಳ್ತಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಸೆಂಟಿಮೀಟರ್ ಇರಬೇಕು? ಐದು ಸೆಂಟಿಮೀಟರ್ ಇರಬೇಕು. ಇಟ್ಟು ಇಲ್ಲಿ ಇಟ್ಟು ನಾನು ಐದು ಸೆಂಟಿಮೀಟ್ರಿಗೆ ಕಂಸವನ್ನು ಎಳೆದಿದ್ದೀನಿ. ಈಗ ಏನು ಮಾಡಬೇಕು ನಾನು? ಈ ಎರಡು ಪಾಯಿಂಟನ್ನು ಸೇರಿಸಬೇಕು. ಈಗ ನಮಗೆ ಬೇಕಾದಂತಹ F O U R four ಅಂತ ಹೇಳುವಂತಹ ಒಂದು ಚತುರ್ಭುಜವನ್ನು ರಚಿಸ್ತೀವಿ. ಇಂಪಾರ್ಟೆಂಟಾಗಿ ಏನು ಬರಿಬೇಕು? ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಇದು ಆರ್ ಒ ಅಂತ ಹೇಳೋದು ಆರು ಪಾಯಿಂಟ್ ಐದು ಸೆಂಟಿಮೀಟರ್, ಇದು ಐದು ಸೆಂಟಿಮೀಟರ್. ಅದನ್ನು ಅಳತೆಯನ್ನು ಕರೆಕ್ಟಾಗಿ ಬರೆದಿಡ್ಬೇಕು ಮಕ್ಕಳು. ಈಗ ಒಂದು ಆಯತಾಕಾರದ ಉದ್ಯಾನವನದ ಉದ್ದ ಅಗಲಗಳು ಕ್ರಮವಾಗಿ ಮೂವತ್ತು ಮೀಟರ್, ಇಪ್ಪತ್ತೆರಡು ಮೀಟರ್ ಆಗಿದೆ. ಇದರ ಸುತ್ತಲೂ ಹೊರಗೆ ಒಂದು ಪಾಯಿಂಟ್ ಐದು ಮೀಟರ್ ಏಕರೂಪ ಅಗಲವುಳ್ಳ ಒಂದು ಪಥವನ್ನು ನಿರ್ಮಿಸಲು ನೂರೈವತ್ತ ಚದರ ಮೀಟರ್ನಂತೆ ಒಂದು ಒಂದು ಚದರ ಮೀಟರ್ಗೆ ನೂರೈವತ್ತು ರೂಪಾಯಿಯಂತೆ ಒಟ್ಟು ಖರ್ಚು. ಮಕ್ಕಳೇ, ಅರ್ಥ ಏನಂತ ಹೇಳಿದ್ರೆ ಈ ಮಧ್ಯದಲ್ಲಿರೋದು ಎಂಥದ್ದು? ಇದು ಗಾರ್ಡನ್, ಆಯತಾಕಾರದ ಉದ್ಯಾನವನ. ಅರ್ಥ ಆಯ್ತಲ್ವಾ? ಇದ್ರದ್ದು ಉದ್ದ ಅಗಲ ಮೂವತ್ತು, ಇದೆಷ್ಟು? ಇಪ್ಪತ್ತ ಎರಡು. ಇದು ಇಪ್ಪತ್ತೆರಡು ಮೀಟ್ರು, ಇದು ಮೂವತ್ತು ಮೀಟ್ರು. ಇದ್ರದ್ದು ಉದ್ದ ಅಗಲಗಳು ಹಾಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನಂತ ಹೇಳಿದ್ರೆ ಇದರ ಸುತ್ತ ಏನ್ ಮಾಡಿದಾರಂತೆ ಪಥ, ಇಲ್ಲಿ ದಾರಿ ವಾಕ್ ಮಾಡ್ಲಿಕ್ಕೆ ನೋಡಿದಿರಲ್ಲ ವಾಕ್ ಮಾಡೋದು, ಈ ಜಾಗನೇ ಎಷ್ಟಂತೆ, ಇಲ್ಲಿನೂ ಒಂದು ಪಾಯಿಂಟ್ ಐದು ಮೀಟ್ರು, ಇಲ್ಲೂ ಒಂದು ಪಾಯಿಂಟ್ ಐದು, ಇಲ್ಲೂ ಒಂದು ಪಾಯಿಂಟ್ ಐದು, ಇಲ್ಲೂ ಒಂದು ಪಾಯಿಂಟ್ ಐದು ಜಾಗ ಬಿಟ್ಬಿಟ್ಟು ಇಲ್ಲಿ ಏನ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಆಗ ನಾವೇನ್ ಮಾಡ್ಬೇಕು ಅಂತ ಕೇಳಿದರೆ, ಅವರು ಈ ಪಥ, ಈ ಜಾಗ ಉಂಟಲ್ಲ ಇಲ್ಲಿ ಮಾಡಿದಾರಲ್ಲ ಅವರು, ಇಲ್ಲಿಗೆ ಸಿಮೆಂಟೋ ಟೈಲ್ಸೋ ಏನೋ ಹಾಕಿದ್ದಾರೆ ಮಧ್ಯದಲ್ಲಿ ವಾಕ್ ಮಾಡ್ಲಿಕ್ಕೆ ಮಾತ್ರ. ಈ ಪಥದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆಗ ನಾವು ದೊಡ್ಡ ಒಂದು ಆಯತದ ವಿಸ್ತೀರ್ಣದಿಂದ ಈ ಮಧ್ಯದ ಗಾರ್ಡನ್ ಉಂಟಲ್ವ ಅದನ್ನು ಮೈನಸ್ ಮಾಡಿದ್ರೆ ನಮ್ಗೇನು ಸಿಗ್ತದೆ, ಈ ಜಾಗದ ವಿಸ್ತೀರ್ಣ ಸಿಗ್ತದೆ. ಈಗ ನಾವೇನು ಮಾಡೋಣ, ಫಸ್ಟು ಇದು ಕೊಟ್ಟಿದ್ದಾರೆ ಎ ಬಿ ಸಿ ಡಿ ಉದ್ಯಾನವನದ ವಿಸ್ತೀರ್ಣ ಮೂವತ್ತು ಉದ್ದ ಇಂಟು ಅಗಲ ಹಾಕಿ ಮೂವತ್ತು ಇಂಟು ಇಪ್ಪತ್ತೆರಡು ಅಂತ ಮಾಡಿ ಎಷ್ಟು ಬರ್ತದೆ, ಆರುನೂರ ಅರವತ್ತು ಮೀಟರ್ ಸ್ಕ್ವೇರ್ ಅಥವಾ ಚದರ ಮೀಟರ್ ಅಂತ ಬರಿಬೋದು. ನೆಕ್ಸ್ಟ್ ಪಥವನ್ನು ಒಳಗೊಂಡಂತೆ ಇದನ್ನು ಸೇರಿಸ್ಬಿಟ್ಟು ಈಗ ದೊಡ್ಡ ಆಯತದ ಕಣ್ಣಿನ, ಯಾಕೆಂತ ಹೇಳಿದ್ರೆ ನನಗೆ ಈ ಖಾಲಿ ಜಾಗ ಬೇಕಾಗಿದೆ, ಇಲ್ಲಿ ನಡಿ ವಾಕ್ ಮಾಡುವಂತಹ ಜಾಗದ ವಿಸ್ತೀರ್ಣ ಬೇಕಾಗಿರೋದು. ಆಗ ನಾವು ದೊಡ್ಡ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನೋಡಿ ಎರಡಕ್ಕೆ ಈ ಕಡೆದು ಅಗಲವನ್ನು ಸೇರಿಸೋದು ಅಂತ ಹೇಳಿದ್ರೆ ಇದು ಮಕ್ಕಳೇ ನೂರ ಏನು ಒಂದು ಪಾಯಿಂಟ್ ಐದು ಇಲ್ಲಿ, ಒಂದು ಪಾಯಿಂಟ್ ಐದು ಇಲ್ಲಿ ಸೇರಿಸಿದಾಗ ನಮಗೆ ಇಪ್ಪತ್ತ ಇಪ್ಪತ್ತೈದು ಆಗುತ್ತೆ. ಈ ಕಡೆ ಅಗಲಕ್ಕೆ ಮೂವತ್ತಕ್ಕೆ ಇಲ್ಲಿ ಒಂದು ಪಾಯಿಂಟ್ ಐದು, ಇಲ್ಲಿ ಒಂದು ಪಾಯಿಂಟ್ ಐದು ಅಂತ ಹೇಳಿದಾಗ ಮೂರು, ಆಗ ಮೂವತ್ತ್ಮೂರು ಮೀಟರ್ ಆಗುತ್ತೆ. ಈಗ ದೊಡ್ಡ ಒಂದು ಇದರ ವಿಸ್ತೀರ್ಣವನ್ನು ಕಂಡುಹಿಡಿರಿ, ಎಲ್ ಇಂಟು ಬಿ ಅಂತ. ಆಗ ಮೂವತ್ತ್ಮೂರು ಇಂಟು ಇಪ್ಪತ್ತೈದು ಆಗುತ್ತೆ. ಎಷ್ಟಾಗುತ್ತೆ? ಗುಣಿಸಿದಾಗ ಎಂಟುನೂರ ಇಪ್ಪತ್ತೈದು. ಆಗ ಈ ಖಾಲಿ ವಾಕ್ ಮಾಡುವಂಥ ಪಥದ ವಿಸ್ತೀರ್ಣ, ರೋಡ್ನ ವಿಸ್ತೀರ್ಣ ಅಂತ ಹೇಳಿದ್ರೆ ಈ ದೊಡ್ಡ ಚ ಆಯತದ ವಿಸ್ತೀರ್ಣದಿಂದ ಒಳಗಿನ ಚಿಕ್ಕ ಆಯತದ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕು. ಆಗ ಎಷ್ಟು ಬರ್ತದೆ? ನೂರ ಅರವತ್ತೈದು ಚದರ ಮೀಟರ್ ಬರ್ತದೆ ನಡೆಯುವಂಥ ವಾಕ್ ಮಾಡುವಂತಹ ಪಥ. ಅದಕ್ಕೆ ತಗಲುವ ಖರ್ಚು ಹೆಂಗೆ ಕಂಡುಹಿಡಿಯೋದು? ಅವ್ರು ಕೊಟ್ಟಿದ್ದಾರೆ ಚದರ ಮೀಟ್ರಿಗೆ ನೂರೈವತ್ತು ರೂಪಾಯಿ ಅಂತ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ. ಆಗ ಈ ನೂರ ಅರವತ್ತೈದು ಇಂಟು ನೂರೈವತ್ತು ಮಾಡಿದಾಗ ನಮಗೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತು, ಇದನ್ನು ಗುಣಿಸಿದಾಗ ನಮಗೆ ಇಷ್ಟು ಉತ್ತರ ಬರ್ತದೆ ಮಕ್ಕಳೇ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್, ತುಂಬ ಈಸಿ ಸಹ. ಚಟುವಟಿಕೆ ಕೊಟ್ಟಿದ್ದಾರೆ, ಶಾಲೆ ಗೃಹಕಾರಿ ಅಲ್ಲ. ಈಗ ನಾವು ಚಟುವಟಿಕೆಯನ್ನು ಹೀಗೆ ಬರ್ಕೊಳ್ಬೇಕು, ಸಮಯನೂ ಹೀಗೆ ಬರಬೇಕು. ಇದನ್ನು ಕೂಡಿಸ್ಬೇಕು. ಇದನ್ನು ಕೂಡಿಸಿದಾಗ ಎಷ್ಟು ಬರಬೇಕು ಟೋಟಲು? ಇಪ್ಪತ್ನಾಲ್ಕು. ಯಾಕೆಂದರೆ ಒಂದು ದಿನದಲ್ಲಿ ಎಷ್ಟು ಗಂಟೆ ಇದೆ? ಇಪ್ಪತ್ನಾಲ್ಕು ಗಂಟೆ ಮಾತ್ರ ಇದೆ. ಈಗ ನಾವು ಕೋನ, ನಾವು ಸ ಮಧ್ಯದಲ್ಲಿ ಕೋನ ಮಾಡಬೇಕಲ್ವ, ಕೋನವನ್ನು ಉಂಟು ಮಾಡಿ ತಾನೇ ನಾವು ಪೈ ಚಾರ್ಟನ್ನು, ಪೈ ನಕ್ಷೆಯನ್ನು ಬಿಡಿಸೋದು. ಆಗ ಈ ಇಪ್ಪತ್ನಾಲ್ಕನ್ನು ಯಾವಾಗಲೂ ಕೆಳಗೆ ಬರಿಬೇಕು. ಏನಿದೆಯೋ ಎಷ್ಟು ಗಂಟೆ ಅದನ್ನು ಆರನ್ನು ಮೇಲೆ ಬರೆದು ಇಂಟು ಮುನ್ನೂರ ಅರವತ್ತು ಬರಿಬೇಕು. ಮಕ್ಕಳೇ, ಇದನ್ನು ಸುಲಭ ರೂಪಕ್ಕೆ ತರಬೇಕು. ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಹದಿನೈದಲಿ ಮುನ್ನೂರ ಅರವತ್ತು ಗುಣಿಸ್ ನೋಡಿ, ಇಪ್ಪತ್ನಾಲ್ಕು ಇಂಟು ಹದಿನೈದು ಎಷ್ಟು ಬರ್ತದೆ ಅಂತ ಮುನ್ನೂರ ಅರವತ್ತು ಬರ್ತದೆ. ಇಲ್ಲದ್ರೆ ಇದನ್ನು ಹೆಂಗೆ ಕಂಡುಹಿಡಿದಿದ್ದು ಅಂತ ಹೇಳಿದ್ರೆ ಮುನ್ನೂರ ಅರವತ್ತನ್ನು ನಾನು ಏನು ಮಾಡಿದ್ದೀನಿ, ಇಪ್ಪತ್ನಾಲ್ಕರಿಂದ ಭಾಗಿಸಿದ್ದೀನಿ. ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ತ ನಾಲ್ಕು, ಆರರಿಂದ ನಾಲ್ಕು ಕಳೆದ್ರೆ ಎರಡು, ಮೂರರಿಂದ ಒಂದು ಎರಡು ಕಳೆದ್ರೆ ಒಂದು, ನೂರಿಪ್ಪತ್ತು ಬರ್ತದೆ. ಇಂಟು ಐದು ಮಾಡಿದಾಗ ಐದು ನಾಲ್ಕಲಿ ಇಪ್ಪತ್ತು, ಎರಡು, ಐದೆರಡಲಿ ಹತ್ತು, ಹತ್ತು ಎರಡು ಹನ್ನೆರಡು, ನೂರಿಪ್ಪತ್ತು ಬಂತು. ಹಾಗೆ ನನಗೆ ಈ ಹದಿನೈದು ಬಂದಿದೆ. ಈ ಹದಿನೈದರಿಂದ ಆರನ್ನು ಗುಣಿಸಿದಾಗ ನನಗೆ ಎಷ್ಟು ಬಂತು? ತೊಂಬತ್ತು ಡಿಗ್ರಿ. ಅದೇ ಥರ ಹದಿನೈದರಿಂದ ನಾಲ್ಕನ್ನು ಗುಣಿಸಿದಾಗ ಅರವತ್ತು ಡಿಗ್ರಿ, ಹದಿನೈದರಿಂದ ಮೂರನ್ನು ಗುಣಿಸಿದಾಗ ನಲವತ್ತೈದು ಡಿಗ್ರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಸುಲಭ ರೂಪಕ್ಕೆ ತಂದು ನಾನು ಮಾಡಿರೋದು. ಈಗ ಇದು ಸರಿ ಉಂಟಾ ತಪ್ಪುಂಟ ನೋಡಬೇಕಾದ್ರೆ ಇದನ್ನು ಕೂಡಿಸಿ ನೋಡಿ. ಇದನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರಬೇಕು? ಮುನ್ನೂರ ಅರವತ್ತು ಡಿಗ್ರಿ ಬಂದರೆ ನಾವು ಮಾಡಿದ ಲೆಕ್ಕ ಸರಿ ಅಂತ ಇಲ್ಲೇ ನೋಡ್ಕೊಬಿಡ್ಬೋದು. ಅಕಸ್ಮಾತ್ ತಪ್ಪಾಗಿದ್ರೆ ಪುನಃ ಹೋಗಿ ಯಾವುದೇ ಕೊಡಲಿ. ಆಗ ನಮ್ಗೆ ಇದನ್ನು ಕೂಡಿಸಿದಾಗ ಈ ಡಿಗ್ರಿ ಕಂಡುಹಿಡಿದಿರ್ತೀವಲ್ಲ, ಅದನ್ನು ಕೂಡಿಸಿದಾಗ ಎಷ್ಟು ಬರಬೇಕು ನಮಗೆ? ಮುನ್ನೂರ ಅರವತ್ತು ಡಿಗ್ರಿ ಬರಬೇಕು. ಈಗ ಪೈ ನಕ್ಷೆ ಹೇಗೆ ಬಿಡಿಸೋದು ಅಂತ ನೋಡೋಣ ಮಕ್ಕಳೇ. ಯಾವುದೋ ಒಂದು ಅಳತೆದು ತ್ರಿಜ್ಯ ತಗೊಂಡು ಒಂದು ವೃತ್ತವನ್ನು ರಚಿಸಿ. ಮಧ್ಯಬಿಂದುವನ್ನು ಮಾರ್ಕ್ ಮಾಡ್ಕೊಳ್ಳಿ ಆಯಿತಾ. ಕೈವಾರ ಇಟ್ಟಿದ್ದೀರಲ್ವ, ಕೈವಾರದ ತು ಚೂಪಿಟ್ಟಿದ್ದೀರಲ್ಲ, ಅದು ಮಧ್ಯಬಿಂದು. ಆಮೇಲೆ ಏನು ಮಾಡಿ, ಈ ತ್ರಿಜ್ಯವನ್ನು ಸೇರಿಸಿ.
ಒಂದು ತ್ರಿಜ್ಯ, ಒಂದು ತ್ರಿಜ್ಯ ಬೇಕೇ ಬೇಕು. ಫಸ್ಟ್ ಫಸ್ಟ್ ಎಷ್ಟು ಡಿಗ್ರಿ? ತೊಂಬತ್ತು ಡಿಗ್ರಿ ಅಲ್ವಾ? ಇಲ್ಲಿ ಕೊಟ್ಟಿರೋದು ಪ್ರಶ್ನೆಯಲ್ಲಿ ಎಷ್ಟು ಡಿಗ್ರಿ ಬಂದಿದೆ? ತೊಂಬತ್ತು ಡಿಗ್ರಿ. ನೀವು ಕೋನಮಾಪಕವನ್ನು ಕರೆಕ್ಟಾಗಿ ಈ ಬಿಂದುವಿನ ಮೇಲೆ, ಈ ಬಿಂದುವಿನ ಮೇಲೆ ಈ ಬಿಂದು ಕೂರುವ ಹಾಗೆ ಹೀಗೆ ಹಿಡಿ ಇಟ್ಟು ಕರೆಕ್ಟ್ ಲೈನ್ ಲೈನ್ ಮೇಲಿದೆಯಾ ನೋಡ್ಕೊಳ್ಳಿ. ತೊಂಬತ್ತು ಡಿಗ್ರಿ ಅಂತ ಹೇಳಿದ್ರೆ ಲೈನ್ ಈ ಕಡೆ ಇರೋದ್ರಿಂದ ಈ ಕಡೆಯಿಂದ ಕೌಂಟ್ ಮಾಡಬೇಕು. ಹತ್ತು ಇಪ್ಪತ್ತು ಅಂತ, ನೂರು ನೂರೆಂಬತ್ತು ನೂರೆಪ್ಪತ್ತು ಅಂತಲ್ಲ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು, ತೊಂಬತ್ತು ಡಿಗ್ರಿಯಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ಆಗ ಹೊರಗೆ ಹೋಗೋದು ಬೇಡ, ವೃತ್ತದ ಒಳಗೇನೆ ಇಲ್ಲಿಂದ ಕರೆಕ್ಟಾಗಿ ಎಷ್ಟು ಎಳೀರಿ? ತೊಂಬತ್ತು ಡಿಗ್ರಿಯನ್ನು ಎಳೀರಿ. ಇದೆಷ್ಟು ಡಿಗ್ರಿ? ತೊಂಬತ್ತು ಡಿಗ್ರಿ. ಈಗ ಕೈವಾರ ಕೋನಮಾಪಕವನ್ನು ಎಲ್ಲಿಡಬೇಕಂದ್ರೆ ಈ ಲೈನ್ ಮೇಲೆ, ಅರ್ಥ ಆಯ್ತಲ್ಲ? ಈ ಲೈನ್ ಈಗ ಎಳೆದಿರೋದು. ಆಗ ನೆಕ್ಸ್ಟ್ ಇಲ್ಲಿ ಇಡಬೇಕು, ಕರೆಕ್ಟ್ ಈ ಬಿಂದುವಿನ ಮೇಲೆ ಮಧ್ಯದಲ್ಲೇ ಇರಬೇಕು. ಎಷ್ಟು ಡಿಗ್ರಿ ಬರಬೇಕು? ಅರವತ್ತು ಡಿಗ್ರಿ. ಹತ್ತು ಇಪ್ಪತ್ತು ಲೈನ್ ಯಾವ ಕಡೆ ಇರೋದು? ಈ ಕಡೆ ಇರೋದ್ರಿಂದ ಇಲ್ಲಿ ಅರವತ್ತು ಅಂತ ಹೇಳೋದು ಇಲ್ಲಿ ಬರ್ತದೆ ಮಕ್ಕಳೇ. ಆಗ ಕರೆಕ್ಟಾಗಿ ಹಿಡ್ಕೊಂಡು ಮಧ್ಯ ಬಿಂದುವಿನಿಂದ ಇಲ್ಲಿ ತನಕ ತೊಗೊಂಡು ಬನ್ನಿ. ನೆಕ್ಸ್ಟು ಕೋನಮಾಪಕವನ್ನು ಈ ಲೈನ್ ಮೇಲೆ ಇಡಬೇಕು. ಈಗ ಯಾವುದು ಎಳ್ದಿದ್ದೀರೋ ಆ ಲೈನ್ ಮೇಲೆ ಇಡಬೇಕು. ಕರೆಕ್ಟಾಗಿ ಲೈನ್ ಮೇಲೆ ಕೂತಿದೆಯಾ ನೋಡಿ. ಮತ್ತು ಯಾವ ಕಡೆ ಲೈನ್ ಇದೆಯೋ, ಈ ಕಡೆ ತಾನೇ ಲೈನ್ ಇರೋದು, ಅಲ್ಲಿಂದ ಕರೆಕ್ಟಾಗಿ ನಲವತ್ತೈದು ಡಿಗ್ರಿ, ಮೂರನೇದು ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ ಇಲ್ಲಿ ಬರ್ತದೆ ಮಕ್ಕಳೇ. ಮಾರ್ಕ್ ಮಾಡಿ ಮಧ್ಯದಿಂದ ನಲವತ್ತೈದು ಡಿಗ್ರಿಗೆ ಸೇರಿಸಿ. ಅನಂತರ ಇಲ್ಲಿಟ್ಟು ಇನ್ನು ನೆಕ್ಸ್ಟ್ ಇರೋದು ನೂರ ಇಪ್ಪತ್ತು ಡಿಗ್ರಿ ಕರೆಕ್ಟ್. ಈಗ ನಾವು ಈ ಲೈನಲ್ಲಿ ಇರಬೇಕು. ಈಗ ತಾನೇ ಎಳೆದ್ವಿ ನಾವು ಲೈನು, ಆ ಲೈನ್ ಮೇಲೆ ಬರುವಂಗೆ ಮಧ್ಯ ಇದು ಇಲ್ಲಿರಬೇಕು, ಕೇಂದ್ರದಲ್ಲೇ ಇರಬೇಕು. ಕರೆಕ್ಟಾಗಿ ಇಟ್ಕೊಂಡು ಯಾವ ಕಡೆಯಿಂದ ಲೆಕ್ಕ ಹಾಕಬೇಕು? ಈ ಕಡೆಯಿಂದ ಎಷ್ಟು ಬರಬೇಕು? ನೂರ ಇಪ್ಪತ್ತು. ಇಲ್ಲಿ ಎಂಬತ್ತು ತೊಂಬತ್ತು ನೂರು ನೂರ ಹತ್ತು ನೂರ ಇಪ್ಪತ್ತು. ಹೊರಗೆ ಹೋಗೋದು ಬೇಡ, ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀರೆ ಒಳಗೇನೆ ಇದನ್ನು ಎಳೀರಿ. ಈಗ ನೀವು ಕೋನದ ಅಳತೆಯನ್ನು ಬರ್ಕೊಳ್ಳಿ. ಇದೆಷ್ಟು? ಅರವತ್ತು ಡಿಗ್ರಿ, ಇದು ನಲವತ್ತೈದು ಡಿಗ್ರಿ, ಇದು ನೂರ ಇಪ್ಪತ್ತು, ಉಳಿದಿದ್ದನ್ನು ನಲವತ್ತೈದು, ಅದನ್ನು ಅಳೆಯುವಂಥ ಅವಶ್ಯಕತೆ ಇಲ್ಲ, ಅದನ್ನು ನಲವತ್ತೈದು ಡಿಗ್ರಿ ಅಂತ ಬರೀರಿ. ಇದೆಂತಹ ಕಾರ್ಯ? ಶಾಲೆ. ಇದು ಗೃಹ ಕಾರ್ಯ. ನೆಕ್ಸ್ಟ್ ಆಟ, ಇದು ನಿದ್ರೆ, ಇದು ಇತರೆ. ಈ ರೀತಿ ನೀವು ಪೈ ಚಾರ್ಟನ್ನು ಬಿಡಿಸ್ಬೇಕು ಮಕ್ಕಳೇ. ತುಂಬ ಇಂಪಾರ್ಟೆಂಟ್, ತುಂಬ ಈಸಿ ಇದೆ ಸಹ. ಇದಿಷ್ಟು ನಿಮ್ಮ ಎಂಟನೇ ಕ್ಲಾಸ್ನಲ್ಲಿ ಬಿಟ್ಟಂತಹ ಮಾಡೆಲ್ ಕ್ವಶನ್ ಪೇಪರ್ದು ಒಂದು ಮಾ ಒಂದು ಕೀ ಆನ್ಸರ್ ಮಕ್ಕಳೇ. ನೆಕ್ಸ್ಟು ಇನ್ನು ಯಾವುದಾದ್ರೂ ಹೊಸ ಪೇಪರ್ ಯಾವುದಾದ್ರೂ ಬೇರೆ ಡಯಟ್ಗಳಿಂದ ಬಿಟ್ಟಾಗ ಅದನ್ನು ಮಾಡಿ ಕಲಿಯೋಣ.